ಆಕೃತಿ, ಇದು ಸಿಲಿಂಡರ್ ಆಕೃತಿ. ಓಕೆ, ಕೋನ್ ಮತ್ತು ಸಿಲಿಂಡರ್ ಕೊಟ್ಟಿದ್ದಾರೆ. ಇಷ್ಟು ತನಕ ನೀರು ತುಂಬಿಕೊಂಡಿದೆ. ನಮಗೇನು ಕೇಳಿದರೆ ಎಷ್ಟು ನೀರು ತುಂಬ, ಫಸ್ಟ್ ಕೇಳಿರೋದು ನೀರು ತುಂಬಲಾಗಿದೆ. ಘನಾಕೃತಿಯಲ್ಲಿ ತುಂಬಿರುವ ನೀರಿನ ಪ್ರಮಾಣ, ಇಲ್ಲಿ ಗಂಟ ನೀರು ತುಂಬಿದೆ ಅಲ್ವಾ, ಇದರ ಪ್ರಮಾಣವನ್ನು ಕಂಡುಹಿಡೀರಿ. ಮತ್ತು ಘನಾಕೃತಿಯಲ್ಲಿ ಸಂಪೂರ್ಣವಾಗಿ ನೀರನ್ನು ಫುಲ್ ತುಂಬಿಸ್ಬೇಕಾದ್ರೆ ಎಷ್ಟು ಇನ್ನೆಷ್ಟು ನೀರು ಬೇಕು ಇದಕ್ಕೆ ಅಂತ ಇದನ್ನು ಹಲವಾರು ವಿಧದಲ್ಲಿ ಮಾಡ್ಬೋದು. ನೀವೇನು ಮಾಡ್ತೀರಾ ಅಂತೇಳಿದ್ರೆ ಫಸ್ಟ್ ನಾವೇನು ಮಾಡೋಣ, ಘನಫಲವನ್ನು ಕಂಡಿಡ್ಕೊಳ್ಳೋಣ. ಎರಡರದ್ದು ಸಹ ಘನಫಲ, ಸಿಲಿಂಡರ್ದು ಘನಫಲ ಮತ್ತು ಶಂಕುವಿನ ಘನಫಲವನ್ನು ಕಂಡಿಡ್ಕೊಳ್ಳೋಣ. ಎರಡರದ್ದು ಸಹ ಘನಫಲ ಕಂಡಿಡ್ಕೊಂಡು ಆಮೇಲೆ ಇದನ್ನು ಇಷ್ಟು ನೀರು ತುಂಬಿದೆ ಅಲ್ವಾ, ಅದರ ಘನಫಲವನ್ನು ಕಂಡುಹಿಡಿದು ಮೈನಸ್ ಮಾಡಿದ್ರೆ ನಮಗೆ ಈ ಖಾಲಿ ಜಾಗ ಸಿಗ್ತದೆ. ಆಗ ಅಷ್ಟು ನಾವು ನೀರು ತುಂಬಿಸ್ಬೇಕು ಅಂತ ಗೊತ್ತಾಗುತ್ತೆ. ಅರ್ಥ ಆಯ್ತಲ್ವಾ? ಈಗ ಇಂಗ್ಲೀಷ್ ಮೀಡಿಯಮ್ ಅವ್ರದ್ದು ಕ್ವಶನ್ ಪೇಪರ್ ನೋಡಿ. ಹ್ಯಾಲೋಸಿಲ್ ಸಾಲಿಡ್ ಅಂತ ಮಾಡಿದ್ದಾರೆ. ಸೊ ಗೊತ್ತಿದೆ ಅಲ್ವಾ, ಇನ್ವರ್ಟೆಡ್ ಸಾಲಿಡ್ ಅಂದರೆ ಇದು ನಮ್ಮ ಐಸ್ ಕ್ರೀಮ್ದು ಇದು ಕೋನ್ ಏನಾಗಿದೆ, ಇನ್ವರ್ಟೆಡ್ ಆಗಿದೆ, ಉಲ್ಟಾ ಕೊಟ್ಟಿದ್ದಾರೆ. ಅದ್ರ ಮೇಲೆ ಒಂದು ಸಿಲಿಂಡರ್ ಇದೆ. ಸಿಲಿಂಡರ್ದು ಏನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳೋದು ಪ್ರಶ್ನೆಯನ್ನು ನೋಡ್ಕೊಳ್ಳಿ. The radius of the cylinder and cone, radius ಕೊಟ್ಟಿದ್ದಾರೆ. ರೇಡಿಯಸ್ ಅಂತ ಹೇಳಿದ್ರೆ ಆರ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಮಕ್ಕಳೇ? ಆರ್ ಕೊಟ್ಟಿದ್ದಾರೆ. ಟು ರೇಡಿಯಸ್ ಆಫ್ the cylinder ಮತ್ತು ಕೋನ್ ಸೆವೆನ್ ಸೆಂಟಿಮೀಟರ್ ಅಂತ ಕೊಟ್ಟರು. ಅಂದರೆ ತ್ರಿಜ್ಯ ಎರಡರದ್ದು ಸಹ ಸೇಮ್ ಇದೆ. ಎಷ್ಟು ರೇಡಿಯಸ್ ಯಾವುದ್ರದ್ದೆಲ್ಲ, ಕೋನದ್ದು ಮತ್ತು ಇದ್ರದ್ದು ಎರಡರದ್ದು ರೇಡಿಯಸ್. ರೇಡಿಯಸ್ ಅಂತ ಹೇಳಿದ್ರೆ ಆರ್, ಆರ್ ಎಷ್ಟು ಕೊಟ್ಟಿದ್ದಾರೆ, ಸೆವೆನ್ ಸೆಂಟಿಮೀಟರ್ ಅಂತ ಚಿತ್ರದಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ಕೊಟ್ಟರು, and their heights are twelve centimetre and nine centimetre. ಅಂದರೆ ಇದ್ರದ್ದು ಎತ್ತರ ನಮಗೆ ಗೊತ್ತಿದೆ. ಇದರ ಯಾವುದದು ಸಿಲಿಂಡರ್ದು ಎತ್ತರ ಎಷ್ಟು, ಹನ್ನೆರಡು ಸೆಂಟಿಮೀಟರ್ ಇಲ್ಲಿಂದ ಇಲ್ಲಿ ಗಂಟ ಚಿತ್ರದಲ್ಲೇ ಕಾಣ್ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಮ್ಮ ಶಂಕು ಕೋನಿದ ಎತ್ತರ ಎಷ್ಟು, ನೈನ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. The solid is filled with water up to the height of two third. ನೋಡಿ ಮಕ್ಕಳೇ, ಎರಡು ಮೂರನೇ ಎರಡು ಭಾಗ ಅಂತ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಅದು. ಈಗ ಇಷ್ಟು ಮುಕ್ಕಾಲು ಭಾಗ, ಮೂರು ಭಾಗ ಮಾಡಿದ್ರೆ ಅದರಲ್ಲಿ ಎರಡು ಭಾಗ ನೀರನ್ನು ತುಂಬಿಸಿದ್ದಾರೆ. ಓಕೆ, ಟೂ ತ ಟೂ ಥರ್ಡ್ ಅಂತ ಹೇಳಿದ್ರೆ ಅರ್ಥ ಏನು, ಇದನ್ನು ಮೂರು ಭಾಗ ಮಾಡಿದ್ರೆ ಇದರಲ್ಲಿ ಇಷ್ಟು ನೀರನ್ನು ತುಂಬಿಸಿದ್ದಾರೆ. Okay, height of the cylinder. Find the amount of water in a solid. Solid ಅಂದರೆ ಇದೆರಡು ಸೇರಿಬಿಟ್ಟು solid. Calculate the amount of water required to fill the solid complete. Full water ಮಾಡಬೇಕಾದ್ರೆ ಇಲ್ಲಿ ಇಷ್ಟು ಖಾಲಿ ಉಂಟಲ್ಲ ಗ್ಯಾಪು, ಇಲ್ಲಿಗೆ ಎಷ್ಟು ವಾಟರನ್ನ ತುಂಬಿಸ್ಬೇಕು ಅಂತಿರೋದು ಮಾಡಬೇಕು. ಫಸ್ಟ್ ನಾವು ಫಸ್ಟ್ ಎಷ್ಟು ತುಂಬಿಸೋಕ್ಕೆ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಣ ಫಸ್ಟ್ ತುಂಬಿಸೋಕ್ಕೆ. ಆಮೇಲೆ ಇದಿಷ್ಟನ್ನು ಇಷ್ಟು ಇಷ್ಟು ಇಷ್ಟನ್ನು ಕಳೆದು ಬಿಟ್ಟರೆ ನಮ್ಗೆ ಇನ್ನೆಷ್ಟು ಬೇಕು ನೀರು ತುಂಬಿಸ್ಬೇಕಾದ್ರೆ ಎಷ್ಟು ಘನಫಲವನ್ನು ಹಾಗೆ ಕಂಡು ನೀರಿನ ಘನಫಲ ಎಷ್ಟು ಇರಬೇಕು ಅಂತೇಳೋದು ಕಲಿಯೋಣ. ಓಕೆನಾ? ಆಗ ನೋಡಿ ಮಕ್ಕಳು, ಇದನ್ನು ಅನೇಕ ರೀತಿ ಮಾಡ್ಬೋದು. ನಿಮಗೆ ಹೇಗೆ ಅರ್ಥ ಆಗುತ್ತೆ ಹಾಗೆ ಆನ್ಸರ್ ಮಾತ್ರ ಕರೆಕ್ಟಾಗಿ ಬಂದರೆ ಸಾಕು. ಸಿಲಿಂಡರ್ ಮತ್ತು ವಾಲ್ಯೂಮ್ ಆಫ್ ಕೋನನ್ನು ಮಾಡಿ ಘನಫಲ ಮತ್ತು ಸಿಲಿಂಡರ್ನ ಘನಫಲವನ್ನು ಬರೆದು ಗೊತ್ತಿದೆ. ಕೋನ್ದು ಏನು ಬರೆದಿದ್ದೀರ ಫಾರ್ಮುಲಾ, ಫಾರ್ಮುಲಾನ ಪರ್ಫೆಕ್ಟಾಗಿ ಬರೆದಿ. ಸಿಲಿಂಡರ್ದು pi r square h plus ಕೋನ್ದು one by three pi r square h. ಈಗ ಸಿಲಿಂಡರ್ದು ತೊಗೋಬೇಕಾದ್ರೆ ಹೈಟ್ ಎಷ್ಟು, ಹೆಚ್ ಎಷ್ಟು ಹನ್ನೆರಡು. ರೇಡಿಯಸ್ ನಮ್ಗೆ ಗೊತ್ತು ಎರಡಕ್ಕೂ ಸೇಮ್, ಆರ್ ಎರಡಕ್ಕೂ ಸೇಮ್ ತ್ರಿಜ್ಯ ಅಲ್ವಾ. ಆಗ ಏಳು ಇಂಟು ಏಳು ಇಂಟು ಹನ್ನೆರಡು ಪ್ಲಸ್ ಒಂದು ಬೈ ಮೂರು ಇಂಟು ಇದು ಬ ಬೆಲೆ ಗೊತ್ತಿದೆ ಇಪ್ಪತ್ತೆರಡು ಬೈ ಏಳು ಆರ್ ಸ್ಕ್ವಯರ್ ಅಂತೇಳಿದ್ರೆ. ಈಗ ನೀವು ಇದನ್ನು ಈ ರೀತಿ ಬೇಕಾದರೂ ಮಾಡ್ಬೋದು, ಅಥವಾ ಏನು ಕಾಮನ್ ತೆಗಿತೀರಾ ಹೇಗೆ, ಪೈ ಆರ್ ಸ್ಕ್ವಯರ್ನ ಕಾಮನ್ ತೆಗೆದು H plus one by three H ಅಂತ ಹಾಕ್ತೀರ. ಡಿಫ್ರೆಂಟ್ ಆಗುತ್ತೆ ಹೆಚ್ಚು. ಹಾಂ, ಪೈ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು twenty two divided by seven. R square ಅಂತ ಹೇಳಿದ್ರೆ ಎರಡಕ್ಕೂ ಸೇಮ್ ಇರೋದ್ರಿಂದ ನಾನು ಏಳು ಇಂಟು ಏಳು ಅಂತ ಹಾಕ್ತೀನಿ. ಹೆಚ್ ಸಿಲಿಂಡರ್ದು ಹೆಚ್ ಬರುತ್ತೆ ಟ್ವೆಲ್ ಸೆಂಟಿಮೀಟರ್, ಅದನ್ನು ಹಾಗೆ ಬರಿತೀನಿ ಇಲ್ಲಿ ಟ್ವೆಲ್ ಸೆಂಟಿಮೀಟ್ರ್ ಅಂತ. ಪ್ಲಸ್ ಒನ್ ಬೈ ತ್ರೀ ನಮ್ಮ ಕೋನ್, ಕೋನ್ ಅಂತ ಹೇಳಿದ್ರೆ ಶಂಕುವಿನ ಎತ್ತರ ಎಷ್ಟಾಗುತ್ತೆ, ಒಂಬತ್ತಾಗುತ್ತೆ. ಆಗ ಇಲ್ಲಿ ಒಂಬತ್ತು ಅಂತ ಬರಿತೀನಿ. ಮೂರು ಒಂದ್ಲಿ ಮೂರು, ಮೂರಲಿ ಒಂಬತ್ತು. ಸೊ ಇಲ್ಲಿ ಏನಾಗುತ್ತೆ, ಸೆವೆನ್ ಏಳು ಏಳು ಕ್ಯಾನ್ಸಲ್ ಆಗುತ್ತೆ. ಈಗ ಇಪ್ಪತ್ತೆರಡು ಇಂಟು ಏಳು ಇಂಟು ಹನ್ನೆರಡು ಪ್ಲಸ್ ಮೂರು, ಹನ್ನೆರಡು ಮೂರು ಎಷ್ಟಾಗುತ್ತೆ, ಹನ್ನೆರಡು ಮೂರು ಹದಿನೈದು ಆಗುತ್ತೆ. ಹದಿನೈದು ಇಂಟು ಇಪ್ಪತ್ತೆರಡು ಇಂಟು ಏಳು ಮಾಡಿದಾಗ ಎಲ್ಲವನ್ನು ಕೂಡಿಸಿದಾಗ ನಿಮ್ಗೆ ಇಷ್ಟೇ ಬರುತ್ತೆ, ಎರಡು ಸಾವಿರದ ಎರಡು ಸಾವಿರದ ಮುನ್ನೂರ ಹತ್ತು ಬರುತ್ತೆ. ಹೇಗೆ ಮಾಡಿದ್ರು, ಹೀಗೆ ಬೇಕಾದರೂ ಮಾಡಿ ಅಥವಾ ಹೀಗೆ ಬೇಕಾದರೂ ಮಾಡಿ. ನಮಗೆ ಟೋಟಲ್ ನೀರೇ ತೊಗೊಳ್ ಗ ಟೋಟಲ್ ಘನಫಲವನ್ನು ತಗೊಂಡಿದ್ದೀವಿ. ಓಕೆ, ಟೋಟಲ್ ನೀರು ತುಂಬ್ಸೋಕೆ ಇಷ್ಟು ಇಷ್ಟು ಬೇಕು, ಇದು ಅದ್ರದ್ದು ವಾಲ್ಯೂಮ್. ಈಗ ಅಲ್ಲಿ ಏನು ಹೇಳಿದರೆ two third of the height of the cylinder ಮಾತ್ರ ನೀರು ತುಂಬಿಕೊಂಡಿದೆ. ಅಷ್ಟು ಅರ್ಥ ಆಯ್ತಾ? ಹಾಂ, ಟೂ ಥರ್ಡ್ ಮಾತ್ರ. ಹಾಗೆ ಎರಡು ಮೂರನೇ ಮೂರರಲ್ಲಿ ಎರಡು ಭಾಗ ಮಾತ್ರ ನೀರು ತುಂಬಿಕೊಂಡಿರೋದ್ರಿಂದ ಆಗ ಸಿಲಿಂಡರ್ನ ಎತ್ತರ ಎಷ್ಟಾಗುತ್ತೆ, ಎತ್ತರವನ್ನು ನಾವು ಏನು ಮಾಡಬೇಕಾ, two by three into twelve ಮಾಡಬೇಕಾಗತ್ತೆ. ಆಗ ನಮಗೆ ಎತ್ತರ ಅದು ಎಷ್ಟು ಹೆಚ್ಚು ಬ ಎಷ್ಟು ಬಂತು, ಏಯ್ಟ್ ಸೆಂಟಿಮೀಟರ್. ಆಗ ನೀರು ಎಷ್ಟು ತುಂಬಿಕೊಂಡಿದೆ ಅದರಲ್ಲಿ, ಪೈ ಆರ್ ಸ್ಕ್ವಯರ್ ಹೆಚ್ ಮಾಡಿದಾಗ ಇಲ್ಲಿ ಹೆಚ್ಚನ್ನು ನಾವು ಎಂಟನ್ನು ತೊಗೊಂಡಾಗ ಇಲ್ಲಿ ಇಷ್ಟು ಬರ್ತದೆ ಸಾವಿರದ. ಕೆಳಗೆ ಕೋನ್ದು ಸೇಮ್, ಇದ್ರದ್ದು ಶಂಕುವಿಂದು ಆಗಲೂ ಸೇಮೆ ಈಗಲೂ ಸೇಮೆ. ಈಗ ನಾನ್ನೂರ ಅರವತ್ತ ಎರಡು ಬರುತ್ತೆ. ಆಗ ನಾನ್ನೂರ ಅರವತ್ತೆರಡನ್ನು ಇಲ್ಲಿ ಹಾಕ್ಕೊಳ್ತೀರ. ಆಗ ಟೋಟಲ್ ಮಾಡಿದಿಲ್ಲ ಫಸ್ಟು, ಅದರಿಂದ ಇದು ಮತ್ತು ಇದನ್ನು ಪ್ಲಸ್ ಮಾಡಿದಾಗ, ಇದು ಇದನ್ನು ಪ್ಲಸ್ ಮಾಡಿ ಮೈನಸ್ ಮಾಡಿದ್ರೆ ಇದು ನಿಮಗೆ ಎಷ್ಟು ಬರ್ತದೆ ಆನ್ಸರ್, ಆರುನೂರ ಹದಿನಾರು ಬರ್ತದೆ. ಇಲ್ಲಿ ಆನ್ಸರ್ ಈಕ್ವಲ್ ಟು ಮೈನಸ್ ಮಾಡಿ ನೋಡಿ, ಆರುನೂರ ಹದಿನಾರು ಸೆಂಟಿಮೀಟರ್ ಕ್ಯೂಬ್. ಓಕೆ, ಇದು ಇಲ್ಲಿ ನೋಡಿ, a vessel in the form of an inverted cone. ಇನ್ನು ಇದು ಅಷ್ಟೇ ಇನ್ವರ್ಟೆಡ್ ಕೋನೇ ಕೊಟ್ಟಿದ್ದಾರೆ. Its height is eight centimetre, ಇದ್ರದ್ದು ಏಯ್ಟ್ ಸೆಂಟಿಮೀಟರ್. ರೇಡಿಯಸ್ ಕೊಟ್ಟಿದ್ದಾರೆ five centimetre. The vessel is filled with the water up to the brim. ಇಲ್ಲಿ ತನಕ ಅದನ್ನು ನೀರು ತುಂಬಿಸಿದ್ದಾರೆ. When hundred lead shots of same size are dropped into it, ನೂರು ಸಣ್ಣ ಸಣ್ಣ ಲೆಡ್ಡನ್ನು fourth of the water from the vessel flows out. ನಿಮಗೆ ಆರ್ಕಿಮಿಡೀಸಲ್ಲಿ ಹೇಳ್ಕೊಟ್ಟಿದ್ದಾರಲ್ಲ, ಈ ಡ್ರಾಪ್ ಹಾಕಿದ ತಕ್ಷಣ, ಇದರಲ್ಲಿ ಹಾಕಿದ ತಕ್ಷಣ ಇಲ್ಲಿ one fourth of the water ಹೊರಗೋಗುತ್ತೆ. ಆಗ ಅದರದ್ದು ವೆಯ್ಟ್ ಎಷ್ಟು ಅಂತ find the radius and volume of each lead shot ಅಂತ ಕೇಳಿದ್ದಾರೆ.
ಕೆಳಗಾಗಿದೆ ಶಂಕುವಿನ ಆಕಾರ. ಎತ್ತರ ಕೊಟ್ಟಿದ್ದಾರೆ, ತ್ರಿಜ್ಯ ಕೊಟ್ಟಿದ್ದಾರೆ, ನೋಡ್ಕೊಳ್ಬೇಕು. ಎತ್ತರ ಹೆಚ್ ಕೊಟ್ಟಿದ್ದಾರೆ, ಆರ್ ಕೊಟ್ಟಿದ್ದಾರೆ, ತ್ರಿಜ್ಯ ಅಂತ ಹೇಳಿದ್ರೆ ಆರ್ ಕೊಟ್ಟಿದ್ದಾರೆ. ಓಕೆ, ಪಾತ್ರೆ ಅಂಚಿನ ನೀರು ತುಂಬಿದ್ದು ಅದರೊಳಗೆ ಒಂದೇ ಗಾತ್ರದ ಎಷ್ಟು ಬಾಲುಗಳನ್ನು ಹಾಕಿದ್ದಾರೆ? ಹನ್ ನೂರು ಬಾಲುಗಳನ್ನು ಹಾಕಿದಾಗ ಎಷ್ಟು ಭಾಗ ನೀರು ಹೊರಗೆ ಚೆಲ್ತದೆ? ನಾಲ್ಕನೇ ಒಂದು ಭಾಗ. Okay, one fourth of water. ಹಾಗಾದರೆ ಪ್ರತಿ ಸೀಸದ ಗುಂಡಿನ ತ್ರಿಜ್ಯ ಆರ್ ಕಂಡುಹಿಡಿಬೇಕಂತೆ. ಯಾವುದ್ರದ್ದು? ಇದ್ರದ್ದು, ಯಾವುದು ಈ ಬಾಲ್ ಹಾಕಿದ್ದೀರಲ್ಲ ಗುಂಡು, ಅದರದ್ದು ತ್ರಿಜ್ಯ ಕಂಡುಹಿಡಿಬೇಕಂತೆ. ಮತ್ತು ತ್ರಿಜ್ಯ ಮತ್ತು ಘನಫಲವನ್ನು ಕಂಡುಹಿಡಿಯಿರಿ, ಅದರದ್ದು ಘನಫಲವನ್ನು ಕಂಡುಹಿಡಿಬೇಕಂತೆ. ಏನು ಮಾಡ್ತೀರಾ? ವಾಲ್ಯೂಮ್ ಆಫ್ ವಾಟರ್ ಡಿಸ್ಪ್ಲೇಸ್, ಎಷ್ಟು ನೀರು ಡಿಸ್ಪ್ಲೇಸ್ ಹಾಕಿದೆ, ಹೊರಗೆ ಬಂದಿದೆ ಅಂತ ಹೇಳಿದ್ರೆ ನೂರು ನಾವು ಇದನ್ನು ಹಾಕಿದ್ವಿ, ಗುಂಡು ಹಾಕಿದ್ದೀವಲ್ಲ, ಆಗ ನಾವೇನು ಮಾಡಬೇಕು ಇಲ್ಲಿ ನೀರು ಓಕೆ ಈಕ್ವಲ್ ಟು ಎಷ್ಟು ಒಳಗೆ ನಾವು ಎಷ್ಟು ಬಾಲನ್ನು ಹಾಕಿದ್ದೀವಿ, ವಾಲ್ಯೂಮ್ ಆಫ್ ಹಂಡ್ರೆಡ್ ಅಲ್ವಾ, ಹಂಡ್ರೆಡ್ ಲೆಡ್ ಶಾರ್ಟ್ಸ್ ಅಲ್ವಾ, ಇಲ್ಲಿ ಕೊಟ್ಟಿರೋದಷ್ಟು. ಹೊರಗೆ ಎಷ್ಟು ನೀರು ಬರ ಇದೆ ನಮಗೆ, ಇದು ಯಾವ ಶೇಪಲ್ಲಿದೆ ಮಕ್ಕಳೇ? ಇದು ಗುಂಡ್ ಜ ಗೋಳಾಕಾರ. Volume of a sphere formula ಏನು? Four by three pi R cube equal to volume of a cone ಬೇಕು one by four. Volume of a cone ಏನು formula? One by three pi R square H. ಇದು ಫಾರ್ಮುಲಾ ಕೊಟ್ಟಿರೋದು ಮಕ್ಕಳೇ, ಇದು ಫಾರ್ಮೇಟ್ ನಮಗೆ ಬೇಕಾಗಿರೋದು. Volume of hundred lead shots equal to ಏನಾಗಿದೆ, ಎಷ್ಟು ಲೆಡ್ ಶಾಟ್ ಹಾಕಿದೀವೋ ಇದ್ರೊಳಗೆ ಹಾಕಿದಷ್ಟೇ ನೀರೇನಾಗುತ್ತೆ ಹೊರಗೋಗುತ್ತೆ. ಅದು ಎಷ್ಟು ಹೊರಗೋಗಿದೆ ಅಂತ ಕೊಟ್ಟಿದ್ದಾರೆ, one fourth of the water from the vessel ಅಂತ ಕೊಟ್ಟಿದ್ದಾರೆ. ಆಗ ನಾವು ಇಲ್ಲಿ ಹೀಗೆ ಬರಿತೀವಿ ವಾಲ್ಯೂಮ್ ಆಫ್ ವೆಸಲ್. ಈಗ ನಮಗೆ ಇದನ್ನು ಸಿಂಪ್ಲಿಫೈ ಮಾಡಲಿಕ್ಕಾಗುತ್ತಾ ಅಂತ ನೋಡಿ. ಈಗ ತ್ರೀ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ನಮಗೆ ಇಲ್ಲಿ ಆರ್ ಕ್ಯೂಬನ್ನು ಇಟ್ಕೊಳ್ತೀನಿ, ಯಾಕೆಂತ ಹೇಳಿದ್ರೆ ಇಲ್ಲಿ ನಮ್ಮದು ಇದು ಸ್ಪಿಯರ್ದು ಅಲ್ವಾ, ಇದು ಸ್ಪಿಯರ್ದು ಎಸ್ ಅಂತ ಹಾಕ್ಕೊಳ್ಳಿ. ಇದು ನಮಗೆ ಬರುವಂಥದ್ದು ವಾಲ್ಯೂಮ್ ಆಫ್ ಎ ಕೋನ್ ಬರುವಂಥದ್ದು. ಓಕೆ, ರೇಡಿಯಸ್ ನಮಗೆ ಡಿಫ್ರೆಂಟ್ ಆಗುತ್ತೆ ಇಲ್ಲಿ. ಓಕೆ, ಇದು ರೇಡಿಯಸ್ ಡಿಫ್ರೆಂಟ್ ಆಗುತ್ತೆ. ಇದು ಕೊಟ್ಟಿದ್ದಾರೆ, ಇದ್ರದ್ದು ರೇಡಿಯಸ್ ಎಷ್ಟು ಅಂತ ಕೊಟ್ಟಿದ್ದಾರೆ, ಐದು ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ. ಅದರಿಂದ ಇದು ಡಿಫ್ರೆಂಟ್. ಅದಕ್ಕೆ ನಾನು ಇದನ್ನು ಆರ್ ಎಸ್ ಅಂತ ಸಪ್ರೇಟಾಗಿ ಬರ್ಕೋಬೇಕು. ಆರ್ ಎಸ್ ಅಂದರೆ ಎಸ್ ಅಂದರೆ ಸ್ಪಿಯರ್ ಅಂತ. ಓಕೆ, ಈಗ ನಾವು ಇದನ್ನು ಸುಲಭ ರೂಪಕ್ಕೆ ತರೋಣ. R S cube equal to, ನೋಡಿ ಕೆಳಗೆ ನಾನು ಇದನ್ನು ಕ್ಯಾನ್ಸಲ್ ಮಾಡಿದ್ದೀನಿ. ಈಗ ಇಲ್ಲಿ ಏನಿದೆಯೋ ಅದನ್ನು ಮೇಲಿರೋದನ್ನು ಹಾಗೆ ಬರ್ಕೊಳ್ಳಿ. ಈ ಪೈ ಮತ್ತು ಈ ಪೈ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ಉಳ್ಕೊಳ್ಳೋದು ಆರ್ ಸ್ಕ್ವಯರ್, ಆರ್ ಅಂದರೆ ಫೈವ್ ಸ್ಕ್ವಯರ್, ಹೆಚ್ ಅಂತೇಳಿದ್ರೆ ನಿಮಗೆ ಗೊತ್ತು, ಹೆಚ್ ಅಂದರೆ ಅಲ್ಲೇ ಕೊಟ್ಟಿದ್ದಾರೆ ಏಯ್ಟ್ ಡಿವೈಡೆಡ್ ಬೈ ಇಲ್ಲೊಂದು ಫೋರ್ ಇದೆ ಮಕ್ಕಳೇ. ಆಗ ಇಲ್ಲಿ ಕೆಳಗೆ ಫೋರ್ ಒಂದು ಬರುತ್ತೆ ನೋಡಿ. ಅದು ಇದು ಮತ್ತು ಇದನ್ನು ಮಲ್ಟಿಪ್ಲೈ ಮಾಡಿದಾಗ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಹಂಡ್ರೆಡ್ ಇಂಟು ಫೋರ್ ಇಂಟು ಈ ಫೋರ್ ಬರ್ತದೆ. ಆಮೇಲೆ ಇಲ್ಲಿ ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಈಗ ನೀವು ಇಷ್ಟನ್ನು twenty five into eight divided by hundred into four, fours ಎಷ್ಟಾಗುತ್ತೆ, ಸಿಕ್ಸ್ಟೀನ್ ಆಗುತ್ತೆ. ಇದನ್ನು ನೀವು ಸುಲಭ ರೂಪಕ್ಕೆ ತರಬೇಕು, ಸಿಂಪ್ಲಿಫೈ ಮಾಡ್ಕೊಳ್ಳಿ. ಆಗ ನಿಮಗೆ ಆನ್ಸರ್ ಬಂದಿಲ್ಲಿ ಟ್ವೆಂಟಿ ಫೈವ್ ಏಯ್ಟ್ಸ ಎಷ್ಟಾಯಿತು? ಟೂ ಹಂಡ್ರೆಡ್ ಆಯಿತು. Two hundred divided by sixteen into hundred ಎಷ್ಟಾಗುತ್ತೆ? ಸಿಕ್ಸ್ ಸಿಕ್ಸ್ಟೀನ್ ಹಂಡ್ರೆಡ್ ಆಗುತ್ತೆ. ಆಗ ಟೂ ಝೀರೋಗೆ ಟೂ ಝೀರೋ ಕ್ಯಾನ್ಸಲ್ಸ್, ಎರಡು ಒಂದ್ಲಿ ಎರಡು ಎಂಟ್ಲಿ, ಆಗ ಒಂದು ಬೈ ಎಂಟು ಅಂತ ಬರುತ್ತೆ. ಆಗ R S cube equal to one by eight. ಆಗ ಇದ್ರದ್ದು ಕ್ಯೂಬ್ ರೂಟ್ ತೆಗಿಬೇಕು ಅಂತ ಹೇಳಿದ್ರೆ R S cube equal to cube root of one by eight ಎಷ್ಟು ಬರ್ತದೆ ಗೊತ್ತಿದೆಯಲ್ಲ ನಿಮಗೆ, ಎಷ್ಟು? One by two. One by two ಅಂತ ಹೇಳಿದ್ರೆ ಝೀರೋ ಪಾಯಿಂಟ್ ಫೈವ್ ಆಗುತ್ತೆ. Okay, R by R S R ಎಷ್ಟಾಗುತ್ತೆ? ಆರ್ ಎಸ್ ಸ್ಪಿಯರ್ದು ರೇಡಿಯಸ್ ಎಷ್ಟಾಗುತ್ತೆ? ಝೀರೋ ಪಾಯಿಂಟ್ ಫೈವ್. ಎಲ್ಲ ಸೆಂಟಿಮೀಟ್ರಲ್ಲಿದೆಯಾ? ಏನಲ್ಲಿದೆ? ಸೆಂಟಿಮೀಟ್ರಲ್ಲಿದೆ. ಆಗ ನೀವು ಫ ಝೀರೋ ಪಾಯಿಂಟ್ ಫೈವ್ ಸೆಂಟಿಮೀಟ್ರ್ ಅಂತ ಬರಿತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ radius of the lead shot ಗೊತ್ತಾಯಿತು. ಈಗ ರೇಡಿಯಸ್ ಕೇಳಿದ್ರು. Next volume of each lead shot. ಆಗ ಒಂದು ವಾಲ್ಯೂಮ್ ಆರ್ ಗೊತ್ತಾಗ್ಬಿಟ್ರೆ ನಮಗೆ volume of a lead shot ಸ್ಪಿಯರ್ದು find out ಮಾಡ್ಲಿಕ್ಕೆ ಗೊತ್ತಾಗ್ತದಲ್ಲ. ಆಗ ವಾಲ್ಯೂಮ್ ಆಫ್ ಲೆಡ್ ಶಾಟ್ ಅಂತ ಹೇಳಿದ್ರೆ ಯಾವ ಶೇಪಲ್ಲಿದೆ ಅದು? ಅದು ಸ್ಪಿಯರ್ ಶೇಪ್, ಸ್ಪಿಯರ್ ಅಲ್ವಾ? ಆಗ ನಾವೇನು ಬರಿತೀವಿ? Four by three pi R S cube. ಆಗ ಫೋರ್ ಬೈ ತ್ರೀಯನ್ನು ಹಾಗೆ ಬರಿತೀರಾ. ಪೈ ಅಂತ ಹೇಳಿದ್ರೆ twenty two divided by seven, R ಅಂತ ಹೇಳಿದ್ರೆ ಜಸ್ಟ್ ಕಂಡುಹಿಡಿದಿರ ಒನ್ ಬೈ ಆರ್ ಅಂತಲೇ, ಒನ್ ಬೈ ಟು ಅಂತಲೇ ಬರ್ಕೊಳ್ಳಿ ಮಕ್ಕಳೇ, one by two whole cube ಅಂತ ಬರೀತೀರ. ಇದನ್ನು ಇನ್ನು ಸಿಂಪ್ಲಿಫೈ ಮಾಡ್ಕೊಳ್ಳಿ. ಈಗ four by three into twenty two divided by seven into one by ಮೂರು ಸಲ ಗುಣಿಸಿದಾಗ ಏಯ್ಟ್ ಆಗುತ್ತೆ. ಓಕೆನಾ? Four one za four two za two one za two eleven za. ಆಗ eleven divided by three sevens ಎಷ್ಟಾಗುತ್ತೆ? ಟ್ವೆಂಟಿ ಒನ್ ಆಗುತ್ತೆ. ಡಿವೈಡ್ ಮಾಡಿ ಟ್ವೆಂಟಿ ಒನ್ ಲೆವೆನನ್ನು ಟ್ವೆಂಟಿ ಒನ್ನಿಂದ ಡಿವೈಡ್ ಮಾಡಿ, eleven by twenty one divide ಮಾಡಲಿಕ್ಕಾಗುತ್ತಾ? ಇಲ್ಲ. ಫೈವ್ ಫೈವ್ ಟೂ ಝ ಟೆನ್ ಅಲ್ವಾ? ಈಗ ಹಂಡ್ರೆಡ್ ಆ್ಯಂಡ್ ಟೆನ್ನಿಂದ ಫೈವ್ ಹೋದರೆ ಫೈವ್ ಬರ್ತದೆ. ಈಗ ಒಂದು ಝೀರೋ ತೊಗೋಬೋದು. ಟ್ವೆಂಟಿ ಒನ್ ಟೂ ಝ, ಓಕೆನಾ? Two one za two, two two za four. ಈಗ ಫಿಫ್ಟಿಯಿಂದ ಟೂ ಹೋದರೆ ಏಯ್ಟ್ ಆಗುತ್ತೆ, ಏಯ್ಟಿ. ಈಗ ಟು ಫೋರ್ ಝ ಏಯ್ಟ್ ಬರ್ತದೆ. ಆಗ ಫೋರ್ ಜಾಸ್ತಿ ಆಯಿತು, ಆಗಲ್ಲ, ತ್ರೀ ಅಂತ ತಗೊಳ್ಳಿ. ಆಗ three one za three, three two za six. ಆಗ ಇಷ್ಟು ಸಾಕು, point zero point five two three. ಆಗ ಯಾವುದು volume of each shot is ಎಷ್ಟು ಬರೀತೀರಾ? Volume of each shot is equal to zero point five two three centimetre cube ಅಂತ. ಕನ್ನಡ ಮೀಡಿಯಮ್ ಅವ್ರು ಇದು ಮೇಲೆ ಬರಿಬೇಕಾಗಿರೋದು ಏನಂತಂದರೆ, ಇದೇ ಥರ ಮಾಡ್ಕೊಂಡು ಹೋದರೆ ಆಯ್ತು ಮಕ್ಕಳೇ. ಲೆಕ್ಕ ಎಲ್ಲ ಸೇಮ್ ಇದೇ ಥರ, ಬರೆಯೋದು ಮಾತ್ರ ಸೇಮ್, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಆಮೇಲೆ ನೀವು ಇದನ್ನ ಬರ್ಕೊಂಡು ಹೀಗೆ ಲೆಕ್ಕ ಮಾಡಿದ್ರೆ ಆಯಿತು. ಓಕೆ, ಇದರಲ್ಲಿ ಇಂಪಾರ್ಟೆಂಟ್.